ಇವತ್ತು ಮಂಗಳವಾರ ದಿವಸ ಸರಿಯಾಗಿ ಹತ್ತು ಗಂಟೆಗೆ ನಾನು ಜಿಮ್ಮಲ್ಲಿ ಒಂದು ಟ್ರೆಡ್ಮಿಲ್ ಕಾರ್ಡಿಯೋ ನಾನು ವರ್ಕೌಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ.
Hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ದಯವಿಟ್ಟು ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಆದಷ್ಟು ಜಾಸ್ತಿ ಲೈಕ್ ಮೇಲೆ ಒಂದು ಕೂಡ ಕ್ಲಿಕ್ ಮಾಡಿ, ಲೈಕ್ನ ಕೊಡಿ. ಸಬ್ಸ್ಕ್ರೈಬ್ ಅಂತ ವಿಡಿಯೋ ಏನು ಬರ್ತಾ ಇರುತ್ತೆ, ಅದ್ರ ಕೆಳಗೆ ಸಬ್ಸ್ಕ್ರೈಬ್ ಅಂತ ರೆಡ್ ಕಲರಲ್ಲಿ ಇರುತ್ತೆ, ಅದ್ರ ಮೇಲೆ ಒಂದ್ಸರಿ ಪ್ಲೀಸ್ ಕ್ಲಿಕ್ ಮಾಡಿ. ಅವಾಗ ನಾನು ಹಾಕೋ ಎಲ್ಲ ವಿಡಿಯೋದು ನೋಟಿಫಿಕೇಶನ್ ನಿಮಗೆ ಇಮಿಡಿಯೇಟ್ ಸಿಗುತ್ತೆ ಅಂತ ಹೇಳ್ತೀನಿ. ಇವಾಗ ಟೈಮು ಒಂಬತ್ತುವರೆ ಆಯಿತು. ಏಯ್ಟ್ ಫಾರ್ಟಿಗೆ ನಮ್ಮ ಮನೆಯವರು ಹೋದರು, ಆಫೀಸ್ಗೆ ಹೋದರು. ಇವಾಗ ಬೆಳಗ್ಗೆ ಅವ್ರಿಗೆ ಬಾಕ್ಸ್ಗೆ ಅನ್ನ ಮಾಡಿದ್ದೆ. ಕುಕ್ಕರಲ್ಲಿ ಇವಾಗ ಅನ್ನ ಇದೆ ನೋಡಿ, ಈ ಕುಕ್ಕರಲ್ಲಿ ರೈಸ್ ಇದೆ. ಬೆಳಗ್ಗೆನೇ ಗ್ಯಾಸ್ ಸ್ಟವ್ ಆನ್ ಆಗಿಬಿಡ್ಬೇಕು, ಬೆಳಕಾಗ್ತಾನೆ. ಏನು ಮಾಡೋದು ಏನು ಮಾಡೋದು ಅಂತ ನಾನು ಯೋಚನೆನೇ ಮಾಡಲ್ಲ. ಮಧ್ಯಾಹ್ನ ಊಟಕ್ಕೆ ಅವ್ರಿಗೆ ಏನು ಬೇಕು, ಚಪಾತಿ, ಕಾಳು ಸಾಂಬಾರು, ಅನ್ನ ಸಾಂಬಾರು, ಆ ಥರ ಕೊಟ್ಟು ಕಳಿಸ್ತೀನಿ. ಯಾವಾಗ ಒಂದು ಸಾರಿ ಅವಲಕ್ಕಿ ಚೆನ್ನಾಗಿದ್ರೆ ಅವಲಕ್ಕಿ ರುಚಿಯಾಗಿ ಟೇಸ್ಟಿಯಾಗಿ ಮಾಡಿದ್ರೆ ಅವಲಕ್ಕಿ ಮೊಸರು ಕೊಟ್ಟು ಕಳಿಸ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಫ್ರೂಟ್ ಸಾಲಡ್ ಕೊಡ್ತೀನಿ. ಯಾವಾಗಲಾದ್ರೂ ಒಂದು ಸಾರಿ ಅವಲಕ್ಕಿ ಅವಲ ಅಂದರೆ ಒಗ್ಗರಣೆ ಅವಲಕ್ಕಿ, ಅದ್ರ ಜೊತೆ ಗಟ್ಟಿ ಮೊಸರು, ಮತ್ತು ಒಂದು ಬನಾನ, ಒಂದು ಬಾಳೆಹಣ್ಣು, ಮತ್ತು ಫ್ರೂಟ್ ಸಾಲಡು, ಒಂದು ಅಂಟಿನ ಉಂಡೆ, ಇಷ್ಟು ನಮ್ಮ ಮನೆಯವ್ರು ಕೆಲವೊಂದು ಸಾರಿ ಕೊಟ್ಟು ಕಳಿಸ್ತೀನಿ. ಅವಲಕ್ಕಿ ಉಪ್ಪಿಟ್ಟು ಯಾವಾಗಲೂ ಕೊಟ್ಟು ಕಳಿಸಲ್ಲ. ಜಾಸ್ತಿ ನಾನು ಲಂಚ್ ಟೈಮ್ಗೆ ಅಂತ ಅನ್ನ ಚಪಾತಿ ಇದನ್ನೇ ಮಾಡೋದು. ನೋಡಿ, ಸಾಂಬಾರು ಕೂಡ ಮಾಡಿದ್ದೀನಿ. ಬಗ್ಸಿದ್ರೆ ಬಿದ್ದುಬಿಡುತ್ತೆ ಇವಾಗ. ಏನಂದರೆ ಸಾಂಬಾರಿದು ತುಂಬ ಟೇಸ್ಟಿಯಾಗಿದೆ ಮಾತ್ರ, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿದೆ.
ಹ್ಞೂ ಬೆಳಕು ಕಾಣಿಸ್ತಿದೆ. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿದೆ ಸಾಂಬಾರು. ಬಂದು ಏನದು ಚಿಕ್ಕಡಿ ಅವರೆಕಾಯಿ, ಚಪ್ಪಟೆ ಚಪ್ಪಟೆ ಇರುತ್ತಲ್ಲ, ಚಪ್ರದ ಅವರೆಕಾಯಿ, ಚಪ್ರದ ಅವರೆಕಾಯಿ, ಚಪ್ಪಟೆ ಅವರೆಕಾಯಿ ಮತ್ತು ಹೀರೆಕಾಯಿ, ಬೇಳೆ ಮತ್ತು ಟೊಮೊಟೊ, ಹುಣಸೆ ರಸ, ತೆಂಗಿನಕಾಯಿ ರುಬ್ಬಿ, ಸಾಂಬಾರು ಪುಡಿ ಎಲ್ಲ ಹಾಕಿ, ಮನೆಯಲ್ಲೇ ಮಾಡಿರೋ ಸಾಂಬಾರು ಪುಡಿನೇ ನಾನು ಬಳಸೋದು, ಹಾಕಿ ಚೆನ್ನಾಗಿ ಒಳ್ಳೆ ಟೇಸ್ಟಿಯಾಗಿರೋ ಸಾಂಬಾರು ಮಾಡಿದ್ದೆ. ಬಿಸಿ ಬಿಸಿಯಾಗಿರೋ ಸಾಂಬಾರು, ಬಿಸಿ ಬಿಸಿಯಾಗಿರೋ ಅನ್ನ, ಅದ್ರ ಜೊತೆಗೆ ಕಾಳು ಉಸ್ಲಿ ಮಾಡಿದ್ದೆ, ಕಡಲೆಕಾಳು ಉಸ್ಲಿ, ಕೆಂಪು ಕಡಲೆ. ನಿನ್ನೆ ಬಿಳಿ ಕಡಲೆಕಾಳು ಚನಾ, ಬಿಳಿ ಚನಾ, ವೈಟ್ ಕಾಬೂಲ್ ಚನಾ ಅದು ಉಸ್ಲಿ ಮಾಡಿದ್ದೆ. ಅವ್ರಿಗೆ ಉಸ್ಲಿ ಅಂದರೆ ತುಂಬ ಇಷ್ಟ. ಕಡಲೆಕಾಳು, ಬಿಳಿ ಕಡಲೆಕಾಳು, ಕೆಂಪು ಕಡಲೆಕಾಳು ಉಸ್ಲಿ ಅಂದರೆ ತುಂಬ ಇಷ್ಟ. ನಿನ್ನೆ ಬಿಳಿ ಕಡಲೆಕಾಳು, ಇವತ್ತು ಕೆಂಪು ಕಡಲೆಕಾಳು ಉಸ್ಲಿ ತುಂಬ ಟೇಸ್ಟಿಯಾಗಿದೆ ಮಾತ್ರ. ನನಗೆ ಸ್ವಲ್ಪ ಇಟ್ಕೊಂಡಿದ್ದೀನಿ, ಏನಕ್ಕೆ ಅಂತ ಹೇಳ್ತೀನಿ. ಸ್ವಲ್ಪನೇ ಮಾಡಿದ್ದೆ, ಅವ್ರ ಬಾಕ್ಸಿಗೆ ಜಾಸ್ತಿ ಹಾಕ್ಕೊಟ್ಟೆ. ಅವ್ರ ಕೊಲೀಗ್ಸು, ಫ್ರೆಂಡ್ಸು ನಮ್ಮನೆ ಊಟ ಜಾಸ್ತಿ ಇಷ್ಟಪಡ್ತಾರೆ, ನಿಮ್ಮ ಮನೇಲಿ ಚೆನ್ನಾಗಿ ಮಾಡ್ತೀರಾ, ಚೆನ್ನಾಗಿ ಮಾಡ್ತೀರಾ ಅಂತ. ಇದೊಂದು ಕೆಲಸ ಇದೆ. ಇದು ಕಡಲೆಕಾಳನ್ನ ಬಸ್ದಿರೋ, ಕಡಲೆಕಾಳು ಬೇಯಿಸಿರೋ ನೀರು ನೀರಿದೆ. ಇದನ್ನ ಬೇಕಂದ್ರೆ ಹಾಗೇನೂ ಕುಡಿಬಹುದು. ಸ್ವಲ್ಪ ಹಸಿ ಈರುಳ್ಳಿ, ಸ್ವಲ್ಪ ಒಂದೇ ಒಂದು ಹಸಿಮೆಣಸಿನ್ಕಾಯಿ, ಇಲ್ಲ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಿ ಹಾಕೋ ಹಾಗೆ ಕುಡಿಬೋದು. ಆರೋಗ್ಯಕ್ಕೆ ತುಂಬ ಒಳ್ಳೇದು, ಅದಕ್ಕೆ ಹಾಗೆ ಇಟ್ಟಿದ್ದೀನಿ. ಆಮೇಲೆ ಇಲ್ಲಿ ಹಾಲಿದೆ, ಇರಲಿ. ಇದನ್ನ ಏನು ಮಾಡಬೇಕು, ಇಲ್ಲಾಂದರೆ ರಸಂ ಮಾಡಬೇಕು, ಇಲ್ಲ ಹಾಗೆ ಕೂಡ ಕುಡಿಬೋದು. ಡಯಟ್ ಮಾಡೋರಿದ್ರೆ ಹಾಗೆ ಕುಡಿದ್ರೆ ತುಂಬ ಒಳ್ಳೆಯದು. ಸೊ ನಾನು ಜಿಮ್ಗೆ ಹೋಗಿ ಬಂದಾದಮೇಲೆ ಅದನ್ನು ಕುಡಿತೀನಿ. ಇದು ನೋಡಿ ಚಪ್ಪರದ ಅವರೆಕಾಯಿ, ಇದೇನಿದೆಯಲ್ಲ ಚಪ್ಪರದ ಅವರೆಕಾಯಿ, ಚಪ್ಪಟೆ ಚಪ್ಪಟೆ ಇರುತ್ತಲ್ಲ ಇದು. ಇದನ್ನ ಈ ಥರ, ಇದೇನಂದ್ರೆ ಗೊತ್ತಾಗಲ್ಲ ಒಂದೊಂದು ಸಾರಿ, ಇದ್ರಲ್ಲಿ ಒಳಗಡೆ ಹುಳ ಎಲ್ಲ ಇರುತ್ತೆ. ಇದನ್ನ ಈ ಥರ ನೋಡಬೇಕು, ಹಿಂಗೆ ತೆಗೆದು ನೋಡಿ, ಬಿಡಿಸಿ ನೋಡಿ, ಆಮೇಲೆ ಹಿಂಗೆ ಮುರಿದ್ಬಿಟ್ಟು ಸಾಂಬಾರಿಗೆ ಹಾಕಬೇಕು. ನಾನು ಅದೇ ಥರನೇ ಹಾಕಿ ಮಾಡಿ ಕೊಟ್ಟು ಕಳಿಸಿದ್ನಿ. ಇದು ಚಪ್ರದ ಅವರೆಕಾಯಿ ಜೊತೆ ಆಲೂಗಡ್ಡೆ ಹಾಕ್ಬಿಟ್ಟು ಕೂಡ ಸಾಂಬಾರು ಮಾಡ್ತಾರೆ. ಆದರೆ ನಾನು ಹೀರೆಕಾಯಿ, ಸ್ವಲ್ಪ ಚಪ್ರದ ಅವರೆಕಾಯಿ, ಇದು ತರಕಾರಿ ಹಾಕ್ಬಿಟ್ಟು ತರಕಾರಿ ಸಾರಿದ್ರೆ ಟೇಸ್ಟಿ ಆಗಿರುತ್ತೆ. ಸೊ ಅದಾಯಿತು. ನಾನು ಇವಾಗ ಒಂಬತ್ತುವರೆ ಆಗಿದೆ, ಫೋರ್ ತರ್ಟಿಗೆ ಜಿಮ್ಗೆ ಹೋಗ್ತಾ ಇದ್ದೆ. ಇವಾಗ ಟೈಮಿಂಗ್ ಚೇಂಜ್ ಮಾಡ್ಕೊಂಡಿದ್ದೀನಿ ನಾನಾಗೇನೆ. ಫೋರ್ ತರ್ಟಿಗೆ ಒಂದೊಂದು ಸಾರಿ ನನಗೆ ಹೋಗೋಕೆ ಇಂಟ್ರೆಸ್ಟ್ ಬರಲ್ಲ, ಮಳೆ ಬರುತ್ತೆ, ಆಮೇಲೆ ಹೋಗೋಣ ಅಂತ ಸ್ವಲ್ಪ ಕೆಲವೊಂದು ಸರಿ ಲೇಸಿನೆಸ್ ಆಗುತ್ತೆ. ಅದಕ್ಕೇನೆ ನಾನು ಏನು ಮಾಡಿದ್ದೀನಿ, ನಮ್ಮ ಮನೆ ಹೋದ ತಕ್ಷಣವೇ, ಆಫೀಸ್ಗೆ ಹೋದ ತಕ್ಷಣವೇ ನಾನು ಫಟಾಫಟ್ ಅಂತ ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ, ಮತ್ತೆ ಫ್ರೆಶ್ ಅಪ್ ಆಗಿ, ಬೆಳಗ್ಗೆ ಎಲ್ಲ ಫ್ರೆಶ್ ಅಪ್ ಮುಖ ಎಲ್ಲ ತೊಳ್ಕೊಂಡಿರ್ತೀವಿ, ಮತ್ತು ಇದೆಲ್ಲ ಕುಕ್ಕಿಂಗ್ ಮಾಡಿ ಸಾಕಾಗಿರುತ್ತಲ್ಲ, ಮತ್ತು ನಾನು ಮುಖ ಎಲ್ಲ ತೊಳ್ಕೊಂಡು ಒಂದು ಗ್ಲಾಸ್ ಬಿಸಿ ಬಿಸಿ ನೀರು ಇಲ್ಲ ಮಾಲ್ಟ್ ಕುಡಿದು, ಮತ್ತು ಜಿಮ್ ಡ್ರೆಸ್ನ ನಾನು ವೇರ್ ಮಾಡು ಹಾಕ್ಕೊಂಡು ಜಿಮ್ಗೆ ಹೋಗ್ತಾ ಇದ್ದೀನಿ. ನಿನ್ನೆಯಿಂದ ನಾನು ಜಿಮ್ಗೆ ಹೋಗ್ತಾ ಇರೋದು ಒಂಬತ್ತುವರೆ ಹತ್ತು ಗಂಟೆಗೆ. ಇವಾಗ ಬೇಗ ಹೊರಡಬೇಕು, ಟೈಮ್ ಆಗ್ತಾ ಇದೆ. ಇವಾಗ ನೋಡಿ ಮಾಲ್ಟ್ ಪೌಡ್ರ್ ಇದೆ, ರಾಗಿ ಮಾಲ್ಟ್ ಪೌಡ್ರ್ ನಾನೇ ಮನೇಲಿ ಮಾಡಿದ್ದು. ಸೊ ನಾವು ಮನೇಲಿ ಮಾಡ್ಕೊಂಡ್ರೆ ಒಳ್ಳೆಯದು ಯಾವುದಕ್ಕೂ. ಇದೊಂದು ಪಾತ್ರೆ ತಗೊಳ್ತೀನಿ, ಇದರಲ್ಲಿ ಒಂದು ಗ್ಲಾಸ್ ನೀರು ಹಾಕ್ತೀನಿ. ನೋಡಿ, ಒಂದು ಗ್ಲಾಸ್ ನೀರು ಹಾಕ್ತೀನಿ.
ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು, ಅಂದರೆ ಮಾಲ್ಟ್ ಕುಡಿದ ತಕ್ಷಣ ಜಿಮ್ಗೆ ಹೋಗಿ ಎಕ್ಸಸೈಸ್ ಸ್ಟಾರ್ಟ್ ಮಾಡಬಾರ್ದು. ಮನೆಯಲ್ಲಿ ಮೊದಲು ಒಂದು ಹತ್ತು ನಿಮಿಷ ರಿಲ್ಯಾಕ್ಸ್ ಮಾಡಿಕೊಂಡು, ಡ್ರೆಸ್ ಹಾಕೊಂಡು, ಬ್ಯಾಗ್ ಎತ್ಕೊಂಡು, ಆಮೇಲೆ ಅಲ್ಲಿ ಹೋದ ತಕ್ಷಣ warm up exercise, first warm up exercise. Body ಸ್ವಲ್ಪ ಇದು ಆಗಬೇಕಲ್ವ, ವಾರ್ಮ್ ಆಗಬೇಕು. ವಾರ್ಮ್ ಅಪ್ ಎಕ್ಸಸೈಸ್ ಮಾಡಿ ಆದ ಮೇಲೆ ನಾವು ಕಾರ್ಡಿಯೋ ಎಕ್ಸಸೈಸ್ ಮಾಡಬೇಕು. ಜಿಮ್ಗೆ ಹೋಗ್ತಾರೆ, ಜಿಮ್ ವರ್ಕೌಟ್ ಅಂದ್ರೆ ತುಂಬಾ ಕಷ್ಟ ಏನಿಲ್ಲ. ಅದು ಸ್ವಲ್ಪ ವೆಯ್ಟ್ ಎತ್ತೋದು, ನಮ್ಗೆ ಎಷ್ಟು ಒಂದು ಕೆಪಾಸಿಟಿ ಇದೆ. ಸ್ವಲ್ಪ pull up bar, push up bar ಇರುತ್ತೆ, ಆಮೇಲೆ pull up push up bars ಇರುತ್ತೆ, ಆಮೇಲೆ ಕಾರ್ಡಿಯೋ ಏನದು ಏನು ಟ್ರೆಡ್ಮಿಲ್ ಇರುತ್ತೆ, ಟ್ರೆಡ್ಮಿಲ್ ಎಕ್ಸಸೈಸ್ ಇರುತ್ತೆ. ಅದನ್ನ ನಾವು ಮತ್ತೇನಾದರೂ ಎಕ್ಸಸೈಸ್ ಇದ್ರೆ ವಾರ್ಮ್ ಅಪ್ ಎಕ್ಸಸೈಸ್ ಅದೆಲ್ಲ ಮಾಡ್ಬೋದು. ಇದಕ್ಕೆ ಸ್ವಲ್ಪ ಬೆಲ್ಲ ಪುಡಿ ಮಾಡ್ಕೊತೀನಿ. ಸೊ ಇಷ್ಟು ಬೆಲ್ಲ ತುರ್ಕೊಂಡಿದ್ದೀನಿ, ಈ ಬೆಲ್ಲನ ಇವಾಗ ಇದಕ್ಕೆ ಹಾಕ್ತೀನಿ. ಹೇಳ್ತಾರಲ್ಲ, ಒಂದು ಶಿಲೆ ಆಗ್ಬೇಕು ಅಂದ್ರೆ ಸಾವಿರ ಉಳಿ ಪೆಟ್ಟು ಬಿದ್ರೇನೆ ಅದು ಶಿಲೆ ಆಗಕ್ ಸಾಧ್ಯ ಇದೆ ಅಂತೆ, ಆ ಇದೆ ಅಂತ. ಹೌದು, ಅದು ನಿಜಾನೇ. ಯಾವುದೇ ಆಗ್ಲಿ ಹಾರ್ಡ್ ವರ್ಕ್ ಮಾಡಿದ್ರೇನೆ ಅದಕ್ಕೊಂದು ರಿಸಲ್ಟ್ ಅನ್ನೋದು ಸಿಗುತ್ತೆ. ನಾವು ಚೆನ್ನಾಗಿ ಓದಿ ಕಷ್ಟಪಟ್ಟು ಎಕ್ಸಾಮ್ ಬರೆದ್ರೆ ನಮ್ಗೆ ರಿಸಲ್ಟ್ ಅನ್ನೋದು ಒಳ್ಳೆ ರಿಸಲ್ಟು, ಡಿಸ್ಟಿಂಕ್ಷನ್ನು, ರ್ಯಾಂಕಲ್ಲಿ ಪಾಸ್ ಆಗ್ತೀವಿ, ಹೌದಲ್ವಾ? ಹಾಗೇನೆ ಒಬ್ಬ ಗೃಹಿಣಿ ಪ್ರತಿಯೊಂದನ್ನು ಕೆಲಸ ಅಪ್ಡೇಟ್ ಮಾಡಿಕೊಂಡು, ಟೈಮ್ ಟು ಟೈಮ್ ಮಾಡಿಕೊಂಡು, ಹಬ್ಬ ಹರಿದಿನ ಮಾಡಿಕೊಂಡು, ರೆಸ್ಪಾನ್ಸಿಬಿಲಿಟಿಗಳ್ನ ಮಾಡಿಕೊಂಡು ಹೋಗಬೇಕು ಅಂದರೆ ಫಸ್ಟ್ ಅವಳು ಫಸ್ಟ್ ಏನು ಪಾವು ಅದು ಮನೆಯೊಳಗಡೆ ಗೃಹಲಕ್ಷ್ಮಿ ಆಗಿ ಒಂದು ಎಂಟ್ರಿ ಕೊಟ್ಟು ಅಲ್ಲಿ ಏನು ಟ್ರೈನಿಂಗ್ ಗಂಡನ ಮನೇಲಿ ಸಿಗುತ್ತೆ, ಅದು ಒಂದು ಅಲ್ಲಿ ಏನು ಗಂಡನ ಮನೆ, ಅತ್ತೆ ಮನೆಯಲ್ಲಿ ಗಂಡನ ಮನೆಯಲ್ಲಿ ಒಂದು ಟ್ರೈನಿಂಗ್ ಸಿಗುತ್ತೆ. ಅದೆಲ್ಲನೂ ಹಾಗೇನೆ ಅದೇನೆ ನಮಗೆ ಜೀವನದಲ್ಲಿ ಪಾಠ ಕಲಿಸ್ಕೊಡೋದು. ಅವಾಗ್ಲೇ ನಾವು ಒಂದು ಒಳ್ಳೆ ವಿಗ್ರಹ ಆಗಕ್ಕೆ ಸಾಧ್ಯ ಇದೆ, ಒಂದು ರೆಸ್ಪಾನ್ಸಿಬಿಲಿಟಿಗಳ್ನ ಅರ್ಥ ಮಾಡ್ಕೊಳಕ್ ಸಾಧ್ಯ ಇದೆ ಅಂತ ಹೇಳ್ತೀನಿ. ತಂದೆ ತಾಯಿ ಆಲ್ರೆಡಿ ನಮಗೆಲ್ಲ ಒಳ್ಳೆ ಆಚಾರ ವಿಚಾರ ಸಂಪ್ರದಾಯ ಕಲಿಸ್ಕೊಟ್ಟಿರ್ತಾರೆ. ಸೊ ಮದುವೆ ಆದಮೇಲೆ ನಮ್ಮ ಜವಾಬ್ದಾರಿಗಳೇನು, ನಮ್ಮ ಮನೆ ಏನು ಅನ್ನೋದು ನಮ್ಗೆ ಆಮೇಲೆ ಅರ್ಥ ಆಗುತ್ತೆ. ಇವಾಗ ಇದು ರೆಡಿ ಮಾಡ್ಕೊತೀನಿ. ಆಮೇಲೆ ನನ್ನ ಮಗಳು ಇನ್ನೊಂದು ಏನಂದರೆ, ಇನ್ನೊಂದು ಒಳ್ಳೆ ವಿಷಯ, ನನ್ನ ಮಗಳು ನನ್ನ ಹತ್ರ ಏನೂ ಹೈಡ್ ಮಾಡಲ್ಲ, ಏನೂ ಮುಚ್ಚಿಡಲ್ಲ. ಎಷ್ಟು ಓಪನ್ ಅಪ್ ಇದ್ದಾಳಂದ್ರೆ ನನ್ನ ಜೊತೆ ನ ಕ್ಲೋಸ್ ಫ್ರೆಂಡ್ಸ್ ಅವಳಿಗೆ ಯಾರೂ ಇಲ್ಲ, ಫ್ರೆಂಡ್ಸ್ ಇಲ್ಲವೇ ಇಲ್ಲ. ನನಗಾದರೂ ಒಂದಿಬ್ಬರು ಮೂರು ಜನ ಫ್ರೆಂಡ್ಸ್ ಇದ್ದಾರೆ, ಕ್ಲೋಸ್ ಫ್ರೆಂಡ್ಸು. ನಿಶಾ ಅಂತೂ ನಾನು ಒಳ್ಳೆ ಗುಡ್ ಫ್ರೆಂಡ್. ನನ್ನ ಮಗಳಿಗೆ ಒಬ್ಬರು ಫ್ರೆಂಡ್ಸ್ ಇಲ್ಲ, ಇದ್ದಾರೆ ಅಷ್ಟಕ್ಕಷ್ಟೇ. ಆದರೆ ಅವಳು ಏನೇ ಶೇರ್ ಮಾಡೋದಿದ್ರು, ಏನೋ ಓಪನ್ ಅಪ್ ಹೇಳೋದಿದ್ರು ನನ್ನ ಹತ್ರನೇ ಹೇಳ್ತಾಳೆ. ಅದೊಂದು ನನಗೆ ಖುಷಿ ಇದೆ. ಯಾಕೆಂದರೆ ಇವಾಗಿನ ಒಂದು ಪ್ರಾಕ್ಟಿಕಲ್ ಮೈಂಡ್ ಇರೋ ಒಂದು ಇವಾಗಿನ ಜನ್ರೇಷನ್ ಇರೋ ಮಕ್ಕಳ ಜೊತೆಯಲ್ಲಿ ನಾನು ಇಷ್ಟೊಂದು ಚೆನ್ನಾಗಿ ಅವ್ರಿಗೆ ಬೆರ್ತಿದ್ದೀನಿ, ಅವ್ರ ಮೈಂಡನ್ನ ನಾನು ಅರ್ಥ ಮಾಡ್ಕೊಳ್ತೀನಿ, ಅವ್ರ ಫೀಲಿಂಗ್ಸ್ನ ಅರ್ಥ ಮಾಡ್ಕೊಳ್ತೀನಿ, ಅದಕ್ಕೆ ಸರಿಯಾಗಿ ನಾನು ರೆಸ್ಪಾಂಡ್ ಮಾಡ್ತೀನಿ, ಅದು ಅವ್ರಿಗೆ ಸರಿ ತಪ್ಪು ಯಾವುದು ಅಂತ ನಾನು ಹೇಳ್ತೀನಿ. ಅವ್ರಿಗೆ ನನ್ನ ಮೇಲೆ ನಂಬಿಕೆ ಇದೆ. ನನ್ನ ಮಗಳು ಅವಳು ತುಂಬಾ ಸ್ಟ್ರೈಟ್ ಫಾರ್ವರ್ಡು, ಆಮೇಲೆ ತುಂಬ ಅವಳು ಒಂಥರ ಡಾಮಿನೇಟಿಂಗ್ ಕ್ಯಾರೆಕ್ಟ್ರ್. ಅಂದರೆ ನಂದೇ ನಡಿಬೇಕು ಅಂತ ಇಲ್ಲ, ಅವಳಿಗೇನಾದರೂ ಇವಾಗ ಒಂದು ಫ್ರಾಕ್ ಇಷ್ಟ ಆಯಿತು, ಒಂದು ಡ್ರೆಸ್ ಇಷ್ಟ ಆಯಿತು, ಅದು ಫೈವ್ ತೌಸಂಡ್ ಸಿಕ್ಸ್ ತೌಸಂಡ್ ಇದೆ, ಇಲ್ಲ ಟೆನ್ ತೌಸಂಡ್ ಇದೆ, ಅದು ತಗೊಳ್ಬೇಕು ಅಂದರೆ ಅದು ತಗೊಳ್ಳೇಬೇಕು, ಅದೇ ಬೇಕು, ಅದು ಬಿಟ್ಟು ನಂಗೆ ಏನೂ ಬೇಡ ಆ ಥರದ್ದು. ಈ ಡೈರಿ ಮಿಲ್ಕ್ ಸ್ಲೀ ಸಿಲ್ಕ್ ಚಾಕ್ಲೇಟ್ ಬೇಕು ಅಂದರೆ ಅದೇ ಬೇಕು, ಅದು ಬೇಕು ಅಂದರೆ ಅದು ಬಿಟ್ಟರೆ ಅದೇನು ಬೇಡ, ಆ ಥರದ್ದು. ಕೊಡ್ಸಿದ್ರೆ ಕೊಡ್ಸ್ರಿ, ಇಲ್ಲಾಂದರೆ ಬೇಡ, ಹಾಗೆ ಇರ್ತಾಳೆ. ಸೊ ಆ ಥರ ಅದು ಚಿಕ್ಕ ವಯಸ್ಸಿಂದ ಚಿಕ್ಕ ಮಗುವಿಂದ ಅವಳನ್ನ ಅದೇ ಥರ ನಾವು ಸಾಕಿದ್ದೀವಿ, ಬೆಳೆಸಿದ್ವಿ, ಅದೇ ಥರ ಬೆಳೆಸಿದ್ವಿ. ಅವಳು ಇರೋದು ಬುದ್ಧಿನೂ ಹಾಗೆ, ಅದನ್ನು ಯಾರೂ ಚೇಂಜ್ ಮಾಡೋಕ್ಕಾಗಲ್ಲ, ಬದಲಾಯಿಸೋಕ್ಕಾಗಲ್ಲ. ಹೇಳಿದ ಮಾತೆಲ್ಲ ಕೇಳ್ತಾಳೆ. ತುಂಬ ಅಂದರೆ ಹಬ್ಬ ಪೂಜೆ ಹರಿದಿನ ಇದ್ದಾಗ ಸ್ನಾನ ಮಾಡ್ಕೊಳ್ಳೋದು, ನಾನು ಹೇಳಿದ ಡ್ರೆಸ್ ಹಾಕ್ಕೊಳ್ಳೋದು, ಆಮೇಲೆ ಕುಂಕುಮ ಇಟ್ಕೊಳ್ಳೋದು, ಪೂಜೆ ಮಾಡೋದು, ಆರತಿ ಮಾಡೋದು, ಆರತಿ ತೊಗೊಳ್ಳೋದು, ಹಬ್ಬದ ಊಟ ಮಾಡೋದು, ನನ್ನ ಹತ್ರ ಎಣ್ಣೆ ಸ್ನಾನ ಮಾಡಿಸ್ಕೊಳ್ಳೋದು. ನಾನು ನನ್ನ ಮಕ್ಕಳು ಚಿಕ್ಕವರಿದ್ದಾಗಿಂದಲೂ ಎವ್ರಿ ಫ್ರೈಡೇ ನನ್ನ ಮಗಳಿಗೆ ಎಣ್ಣೆ ಸ್ನಾನ, ಎವ್ರಿ ಸ್ಯಾಟರ್ಡೇ ನನ್ನ ಮಗನಿಗೆ ಎಣ್ಣೆ ಸ್ನಾನ. ಎಣ್ಣೆ ಸ್ನಾನ ಅಂದರೆ ಬರೀ ತಲೆಗೆ ಹಾಕಿ ಹಚ್ಚೋದಲ್ಲ, ಎಣ್ಣೆ ಸ್ನಾನ ಅಂದ್ರೆ ತಪ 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 ಮೈಗೆಲ್ಲ ಕೊಬ್ಬರಿ ಎಣ್ಣೆ ಹಾಕಿ ಇಬ್ರಿಗೂ ನಾನು ಮಸಾಜ್ ಮಾಡ್ತಾಯಿದ್ದೆ. ಟೆಂತ್ ಎಸ್ ಎಲ್ ಸಿ ಬರೋವರೆಗೂ ಅಷ್ಟೇ ಚೆನ್ನಾಗಿ ಹಾಕಿ ಉಜ್ಜಿ ಮಸಾಜ್ ಮಾಡ್ತಾಯಿದ್ರೆ ಸುಸ್ತಾಗಿ ಮಲ್ಕೊಂಡು ಬಿಡೋರು ಅವರು. ಇವಾಗ ನಮ್ಮ ಇಶಾನಿಗೆ ಮೊನ್ನೆ ಮಾಡಿಸಿದ್ನಲ್ಲ ಸ್ನಾನ, ಅದಕ್ಕಿಂತ ಚೆನ್ನಾಗಿ ಉಜ್ಜಿ ಸ್ನಾನ ಮಾಡಿಸ್ತಾ ಇದ್ದೆ. ಸೊ ಹಾಗೆ ಮಕ್ಕಳಿಗೆ ಒಳ್ಳೆಯ ಆಚಾರ ವಿಚಾರ ಸಂಪ್ರದಾಯನ ಕೊಟ್ಟು ಬೆಳೆಸಿದ್ದೀನಿ. ನನ್ನ ಮಗಳೂ ಅಷ್ಟೇ, ಏನೇ ವಿಷಯ ಇದ್ದರೂ ನನ್ನ ಹತ್ರ ಶೇರ್ ಮಾಡ್ತಾಳೆ. ಅದಕ್ಕೆ ನಾನು ಅದೇ ಅವಳಿಗೆ ಇದು ಹೌದು ಸರಿ ತಪ್ಪು, ಹೌದು ನೀನು ಮಾಡ್ತಾ ಇರೋದು ತಪ್ಪು, ಇಲ್ಲಮ್ಮ ನೀನು ಹೀಗೆ ಮಾಡು ಅಂದರೆ ಆಯಿತು ಮಮ್ಮಿ ನಾನು ಹಾಗೆ ಮಾಡ್ತೀನಿ, ಆಯಿತು ಹೀಗೆ ಏನಿದ್ರು ನನ್ನ ಒಪಿನಿಯನ್ ಕೇಳ್ತಾಳೆ. ನಾನು ಏನು ಹೇಳ್ತೀನಿ ನನ್ನ ಒಪಿನಿಯನ್ ಕೇಳ್ತಾಳೆ, ನನ್ನ ನಂಬ್ತಾಳೆ, ಬಿಲೀವ್ ಮಾಡ್ತಾಳೆ. ನನಗೆ ಅದೊಂದು ಖುಷಿ ವಿಷಯ ಇದೆ. ಆಮೇಲೆ ಅವಳು ಏನಾದರೂ ಹೇಳಿದ್ರು ನನ್ಗೆ ಯಾರಿಗೂ ಏನೋ ಯಾರ ಹತ್ರನೂ ನಾನು ಶೇರ್ ಮಾಡ್ಕೊಳ್ಳಲ್ಲ. ನಾನಾಯಿತು ನನ್ನ ಮಗಳಾಯಿತು ಅಷ್ಟು ಅವ್ರು ನಮ್ಮ ಮಧ್ಯಾಹ್ನ ಇರುತ್ತೆ. ಏನೇ ಇದ್ರೂ ಒಂದು ಹೆಲ್ತ್ ವಿಷಯ ಇರ್ಬೋದು, ಒಂದು ಎಜುಕೇಷನ್ ಇಶ್ ವಿಷಯ ಇರ್ಬೋದು, ಒಂದು ಫ್ಯಾಮಿಲಿ ಮ್ಯಾಟರ್ಸ್ ಬಗ್ಗೆ ಇರ್ಬೋದು, ಅವಳು ನನಗೆ ತುಂಬ ಅದೊಂದು ಖುಷಿ ಇದೆ. ಜಾಣೆ ಮಗಳಿದ್ದಾಳೆ. ಅದಕ್ಕೇ ಅವಳು ಅವಳಿಗೆ ಯಾವ ಥರ ಅವಳು ಏನೇ ಡ್ರೆಸ್ ವೇರ್ ಮಾಡಿದ್ರು ನಾನು ಯಾವುದಕ್ಕೂ ಅಬ್ಜೆಕ್ಷನ್ ಮಾಡಲ್ಲ. ನೀನು ಈ ಡ್ರೆಸ್ ಯಾಕೆ ಹಾಕಿದೆ, ಆ ಡ್ರೆಸ್ ಯಾಕೆ ಹಾಕಿದೆ, ಹಾಗೆ ಹೀಗೆ ಆ ಥರ ಇಲ್ಲ. ಯಾಕೆಂದರೆ ಮಕ್ಕಳನ್ನ ನಾವು ಯಾವ ಥರ ಬೆಳೆಸಬೇಕು, ಅವ್ರಿಗೆ ತುಂಬ ಈ ಥರ ಅದ್ಮಿ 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 ಸಫೋಕೇಷನಲ್ಲಿ ಮಕ್ಕಳನ್ನ ಬೆಳೆಸಬಾರ್ದು. ಅವ್ರಿಗೆ ಫ್ರೀಯಾಗೂ ಬಿಡಬೇಕು, ಅವರು ಏನಾದರೂ ಇದ್ದರೆ ನಮ್ಮ ಹತ್ರ ಬಂದು ಮಾತಾಡಬೇಕು, ನಮ್ಮ ಒಪಿನಿಯನ್ನ ತೊಗೊಳ್ಬೇಕು. ಏ ನಮ್ಮಮ್ಮ ನಮ್ಮ ಫ್ರೆ ಜೊತೆ ಫ್ರೆಂಡ್ ಥರ ಇದ್ದಾರೆ, ನಮ್ಮಮ್ಮ ತಪ್ಪು ಸರಿ ಹೇಳ್ತಾರೆ ಅನ್ನೋದು ಅವ್ರಿಗೆ ಅವ್ರಿಗೆ ಗೊತ್ತಿರಬೇಕು. ಒಂದೇ ಸಾರಿ ಕಿರ್ಚಾಡಿ ಅರ್ಚಾಡಿ ರಂಪ್ ರಾಮಾಯಣ ಮಾಡಿ ಅದೆಲ್ಲ ಮಾಡೋ ತಾಯಂದ್ರಿದ್ರೆ ಅವ್ರ ಹತ್ರ ಮಾತಾಡೋಕೆ ಮಕ್ಳಿಗೆ ಇಷ್ಟನೇ ಆಗಲ್ಲ. ಖಂಡಿತವಾಗ್ಲೂ ತಾಯಿ ಹತ್ರ ಆ ಥರ ಇದ್ದರೆ ಮಾತಾಡೋಕೆ ಮಕ್ಳಿಗೆ ಇಷ್ಟನೇ ಆಗಲ್ಲ. ನಾನು ನನ್ನ ಮಗಳು ತುಂಬ ಫ್ರೆಂಡ್ಲಿ ನೇಚರ್ ಇದ್ದೀವಿ, ತುಂಬ ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಳ್ತೀವಿ ಅಂತ ಹೇಳಿ.
ಹಾಂ ನೋಡಿ, ನಮ್ಮ ಇಶು ಪುಟ್ಟಿ, ನಮ್ಮ ಇಶು ಪುಟ್ಟಿ ನೋಡ್ರಿ, ನಮ್ಮ ಇಶು ಪುಟ್ಟಿ ಬಂಗಾರ ಕೂಶು ಇದು, ನಮ್ಮ ಬಂಗಾರ ಕೂಶು. ರೈಟ್, ನಮ್ಮ ಬಂಗಾರ ಕೂಶು ಇದು, ಪುಟ್ಟು ಕೂಶು. ತುಂಬ ತರಲೆ ಮಾಡುತ್ತೆ. ಬೆಳಗ್ಗೆ ಎಲ್ಲ ಊಟ ಮಾಡ್ತು. ಕರಡಿ ಮರಿ, ಕುರಿ ಮರಿ ಇದು, ಕರಡಿ ಮರಿ, ಕುರಿ ಮರಿ. ಒಂಚೂರು ಸ್ಮೆಲ್ ಇರಲ್ಲ. ಹೈಪೋ ಅಲರ್ಜಿಕ್ ಪೆಟ್ ಇದು. ಹೈಪೋ ಅಲರ್ಜಿಕ್ ಅಂದರೆ ಇದರಿಂದ ಏನೂ ಅಲರ್ಜಿ ಆಗೋದಾಗಲಿ, ಆಸ್ತಮಾ ಪೇಷಂಟ್ಗಳಿಗೆ ಏನಾದರೂ ಪ್ರಾಬ್ಲಮ್ ಆಗೋದಾಗಲಿ, ಬ್ರೀದಿಂಗ್ ಪ್ರಾಬ್ಲಮ್ ಆಗಲಿ, ಇನ್ಫೆಕ್ಷನ್ಸ್ ಆಗಲಿ ಏನೂ ಆಗೋಲ್ಲ. ಮಗು ಥರ ಇದು, ಮಗು ಮಗು ಥರ, ದೇವ್ರ ಥರ ಇದು ನಮ್ಮ ಪುಟ್ಟಿ. ನೋಡಿರಿ, ಇವಳನ್ನ ಒಂದು ನಿಮಿಷ ಬಿಟ್ಟಿರೋಕ್ಕಾಗಲ್ಲ. ಇವಾಗ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ, ಜಿಮ್ಗೆ ರೆಡಿ ಆಗಿದ್ದೀನಿ. ಜಿಮ್ಗೆ ಏನಕ್ಕೆ ಹೋಗಬೇಕು ಅಂತಂದರೆ ನಮ್ಮ ಆರೋಗ್ಯ ಚೆನ್ನಾಗಿರೋದಕ್ಕೆ ಹೋಗಬೇಕು, ನಮ್ಮ ಹೆಲ್ತ್ ಚೆನ್ನಾಗಿರೋದಕ್ಕೆ ಹೋಗಬೇಕು. ಏಜ್ is only number ನನ್ನ ಪ್ರಕಾರ. ಸೊ ಡಾಕ್ಟ್ರ್ ಹೇಳೋದು ಅದನ್ನೇ, ಆರೋಗ್ಯಕರವಾಗಿ ಒಳ್ಳೆ ಸೊಪ್ಪು, ತರಕಾರಿ, ಮೊಳಕೆ ಕಾಳನ್ನ ಊಟ ಮಾಡಿರಿ, ವ್ಯಾಯಾಮ ಮಾಡಿರಿ. ಫಾರ್ಟಿ ಪ್ಲಸ್ ನಾನು ಇದ್ದೀನಿ, ನಾನು ವ್ಯಾಯಾಮ ಮಾಡಿ ನನ್ನ ಹೆಲ್ತ್ನ ನಾನು ಚೆನ್ನಾಗಿ ನೋಡ್ಕೊಳ್ಬೇಕು. ನೆರಳು ನರಳ್ಕೊಂಡು ಮನೆಯಲ್ಲಿ ಕೂತಿದ್ರೆ ಗಂಡಸ್ರಿಗೂ ತಲೆನೋವು ಆಗ್ತೀವಿ, ಇವಳ್ದೇನಪ್ಪ ಗೋಳು ಅಂತ ಗಂಡಸ್ರಿಗೂ ಬೇಜಾರಾಗುತ್ತೆ ಅಲ್ವಾ? ಯಾವಾಗಲೂ ಹೆಣ್ಮಕ್ಳು ನಗ್ನಕ್ಕೊಂಡು ಖುಷಿಯಾಗಿದ್ದರೆ ಮನೆಯಲ್ಲಿ, ಹೋಗ್ತೀನಿ, ಮನೆಯಲ್ಲಿ ಖುಷಿಯಾಗಿದ್ದರೆ ಅವ್ರಿಗೂ ಒಂದು ಖುಷಿ ಇರುತ್ತೆ. ಹೊರಗಡೆ ಕರ್ಕೊಂಡು ಹೋಗ್ತಾರೆ, ಸುತ್ತಾಡಿಸ್ತಾರೆ. ನಾವು ಏನಾದರೂ ಮಾ ಕೆಲಸ ಮಾಡ್ತೀವಿ, ಏನಾದರೂ ಒಂದು ಒಂಥರ ಈ ಥರ ಒಂದು ಪೆಟ್ಸ್ ಹಾಕ್ಕೊಳ್ತೀವಿ, ಇಲ್ಲ ಒಂದು ಆಫೀಸ್ಗೆ ಹೋಗ್ತೀವಿ ಅಂದರೆ ನಮಗೆ ಹೆಲ್ಪ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಯಾವಾಗಲೂ ಕಾಯಿಲೆ ಕಾಯಿಲೆ ಅಂತ ನರಳ್ಕೊಂಡು ಮನೆಯಲ್ಲಿ ಮಲಗಿದ್ರೆ ಅದು ಮನೆಗೂ ಒಳ್ಳೆಯದಲ್ಲ, ಅದು ವೆಲ್ತ್ ಕೊಡಲ್ಲ, ಮತ್ತು ಮನೆಯಲ್ಲಿರೋ ಗಂಡಸ್ರಿಗೂ ತುಂಬ ಹೆಡ್ಡೇಕ್ ಆಗ್ತೀವಿ, ತಲೆನೋವು ಆಗ್ತೀವಿ ಅಂತ. ಇವಾಗ ನಾನು ಡ್ರೈ ಫ್ರೂಟ್ ಮಿಲ್ಕ್ ಶೇಕ್ ಕುಡ್ದಿದ್ದೀನಿ. ಒನ್ ಅವರು ನಂದು ಇವಾಗ ಹತ್ತು ಗಂಟೆ ಆಗಿದೆ. One hour gym gym exercise ಆದಮೇಲೆ ಬಂದು ರಾಗಿ ಮಾಲ್ಟ್ ಕುಡಿತೀನಿ. ಅದಾದಮೇಲೆ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಬೇಕು. ಸೊ ಇಷ್ಟಿದೆ. ಇವಳ ಇವಾಗ ಕೇಜಲ್ಲಿ ಹಾಕಿ ಹೋಗ್ತೀನಿ. ಇನ್ನೊಂದು ಏನು ಅಂದರೆ, ನಾನು ಮನೆ ಹತ್ತಿರ ಇರೋದನ್ನೇ ಯಾವಾಗಲೂ ನೋಡ್ತೀನಿ. ಅಂದರೆ ಒಂದು ಯೋಗ ಕ್ಲಾಸ್ ಇರ್ಬೋದು, ಇಲ್ಲ ಒಂದು ಜಿಮ್ ಇರ್ಬೋದು. ಆದಷ್ಟು ಒಂದು ಟೂ ಕಿಲೋಮೀಟರ್ಸ್ ಮನೆಯಿಂದ ಟೂ ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಇರೋದ್ರಲ್ಲಿ ನೋಡ್ತೀನಿ. ಇವಾಗ ಸ್ಕೂಟ್ರ್ ತೊಗೊಂಡು ಹೋಗೋದು ಬರೋದು ಅಷ್ಟೇ. ಸೊ ಬನ್ನಿ, ನಾನು ಜಿಮ್ಮಿಗೆ ಹೋಗಿ ಬಂದು ಆದಮೇಲೆ ಸಿಗ್ತೀನಿ. ಇಷ್ಟೇ ನಾನು ಜಿಮ್ಗೆ ರೆಡಿ ಆಗೋದು. ಜಿಮ್ಗೆ ಇದು ಒಂದು ಟೀ ಶರ್ಟು ಕಂಫರ್ಟೇಬಲ್ ಆಗಿರುತ್ತೆ ನಮಗೆ ಎಕ್ಸಸೈಸ್ ಮಾಡೋಕ್ಕೆ, ವಾರ್ಮ್ ಅಪ್ ಎಕ್ಸಸೈಸ್ ಮಾಡೋದಕ್ಕೆ ಒಂದು ಕಂಫರ್ಟೇಬಲ್ ಆಗಿರುತ್ತೆ. ಆಮೇಲೆ ಇದೊಂದು ಟ್ರ್ಯಾಕ್ ಸೂಟು, ಇನ್ನೂ ಒಂದು ಡಾರ್ಕ್ ಬ್ಲೂ ಕಲರ್, ಈ dark blue colour track suit ಒಂದಿದೆ. ಸೊ ಒಂದು ಟೂ ತ್ರೀ ಪೇರ್ಸ್ ಇಟ್ಕೊಂಡಿರ್ತೀನಿ. ವಾಶ್ ಮಾಡೋದು, ಆಮೇಲೆ ವಾಶ್ ಮಾಡಿ ಡ್ರೈ ಮಾಡಿ ಹಾಕ್ಕೊಂಡು ಹೋಗೋದು, ಫ್ರೆಶ್ ಆಗಿರೋದು ಹಾಕ್ಕೊಂಡು ಹೋಗೋದು ಡೈಲಿನೂ. ಆಮೇಲೆ ಇನ್ನೊಂದು ಏನಂದರೆ, ಸ್ವೆಟ್ ಎಲ್ಲ ಜಾಸ್ತಿ ಬರುತ್ತಲ್ವ, ಬೆವರು ಬರೋವರೆಗೂ ನಾವು ಎಕ್ಸಸೈಸ್ ಮಾಡಬೇಕು. ನಾನು ತುಂಬ ಹೆವಿ ಹೆವಿ ಇಕ್ವಿಪ್ಮೆಂಟ್ಸ ಯೂಸ್ ಮಾಡಲ್ಲ, ಅಷ್ಟೊಂದು ಹೆವಿ ಆಗಿರೋದು ಡಂಬೆಲ್ಸ್ ಆಗಲಿ, like three K G dumbbells ನಾನು ಯೂಸ್ ಮಾಡ್ತೀನಿ ಎಕ್ವಿಪ್ಮೆಂಟ್ನ. ಆಮೇಲೆ ಟ್ರೆಡ್ಮಿಲ್ಲು ಒಂದು ಟ್ವೆಲ್ ತರ್ಟೀನ್ ಮಿನಿಟ್ಸ್, ಕೆಲವೊಂದು ಸಾರಿ ಫಿಫ್ಟೀನ್ ಮಿನಿಟ್ಸ್ ಮಾಡ್ತೀನಿ. ಸೊ ಫಸ್ಟು ಹೋದ ತಕ್ಷಣ ವಾರ್ಮ್ ಅಪ್ ಎಕ್ಸಸೈಸ್ ಮಾಡ್ತೀನಿ. ಆಮೇಲೆ ಬ್ಯಾಗಲ್ಲಿ ಏನೇ ನನ್ನ ಬ್ಯಾಗಲ್ಲಿ ಒಂದು ನ್ಯಾಪ್ಕಿನ್ ಇಟ್ಕೊಂಡಿರ್ತೀನಿ, ನೀರಿನ ಬಾಟ್ಲ್ ತೊಗೊಳ್ತೀನಿ. ಇವಾಗ ವಾಟರ್ ಬಾಟ್ಲ್ ಇದೆ, ಫಿಲ್ಟ್ರ್ ಅಂತೂ ವಾಟರ್ ಫಿಲ್ಟ್ರ್ ಅಲ್ಲೇ ಇರುತ್ತೆ, ಫ್ರೆಶ್ ಆಗಿರೋ ವಾಟರ್ ಇರುತ್ತೆ ಅಲ್ಲೇ. ಅಲ್ಲಿ ಮತ್ತೆ ನಾವು ಫಿಲ್ ಮಾಡ್ಕೊಬೋದು ಬಾಟ್ಲನ್ನ. ಇದೊಂದು ನ್ಯಾಪ್ಕಿನು, ನನಗೆ ಬೆವರು ತುಂಬ ಬರುತ್ತೆ, ಬೆವರು ಒರೆಸ್ಕೊಳ್ತೀನಿ. ಯಾಕೆಂದರೆ ಅಷ್ಟು ನಾನು ಎಕ್ಸಸೈಸ್ ಮಾಡ್ತೀನಿ. ಟ್ರೆ ಟ್ರೆಡ್ಮಿಲ್ ಆಯಿತು, ಇಕ್ವಿಪ್ಮೆಂಟ್ಸ್ ಆಯಿತು, ಪುಲ್ಲಪ್ಪು ಪುಷಪ್ ಬಾರ್ಸ್ ಆಯಿತು, ಸೊ ಅದೆಲ್ಲನೂ. ಆಮೇಲೆ ಒಂದು ನಿಮಿಷ, ಇದೊಂದು ವಾಟರ್ ಬಾಟ್ಲ್, ಇದರಲ್ಲಿ ಸ್ವಲ್ಪ ನೀರಿದೆ, ಅಲ್ಲಿ ಹೋಗಿ ಫಿಲ್ ಮಾಡ್ಕೊಳ್ತೀನಿ. ಮತ್ತೆ ಮತ್ತು ಇಲ್ಲಿಂದ ಬ್ಯಾಗಲ್ಲಿ ಎತ್ಕೊಂಡು ಹೋಗ್ಬೇಕು ಅಂದರೆ ಬೇಜಾರು. ಇದನ್ನಲ್ಲೇ ಫಿಲ್ ಮಾಡ್ಕೊಳ್ತೀನಿ. ಹತ್ತು ನಿಮಿಷದಲ್ಲಿ ಅಲ್ಲಿ ಇರ್ತೀನಿ ಜಿಮ್ ಕ್ಲಾಸಲ್ಲಿ. ಕ್ಲಾಸ್ ಅಂದರೆ ಅಲ್ಲೇನು ಟ್ರೈನರ್ ಇರಲ್ಲ, ಪರ್ಸ್ನಲ್ ಟ್ರೈನರ್ಗೆ ಅಂದರೆ ಮತ್ತೆ again four to five thousand ನಾವು ಪೇ ಮಾಡಬೇಕು. ಇಯರ್ಲಿ ಒನ್ಸ್ ಪೇಮೆಂಟ್ ಕೊಡ್ತೀವಲ್ಲ, ಅದನ್ನು ಬಿಟ್ಟು ನಮಗೆ ಪರ್ಸ್ನಲ್ ಟ್ರೈನರ್ ಬೇಕು ಅಂದರೆ ಮತ್ತೆ ಫೈವ್ ತೌಸಂಡ್ ಅವ್ರಿಗೆ ಎವ್ರಿ ಮಂತ್ ಪೇ ಮಾಡಬೇಕು. ಅದಕ್ಕೆ ಫಸ್ಟ್ ನಾವು ಸ್ಟಾರ್ಟಿಂಗು ಹೋದ ತಕ್ಷಣ ಅವ್ರು ಒಂದು ಟೆನ್ ಡೇಸ್ ನಮಗೆ ಟ್ರೈನ್ ಮಾಡ್ತಾರೆ, ಯಾವ ಇಕ್ವಿಪ್ಮೆಂಟ್ಸ್ನ ನಾವು ಎಷ್ಟು ಅಂದರೆ ಯಾವ ಇಕ್ವಿಪ್ಮೆಂಟ್ಸ್ನ ನಾವು ನಮ್ಮ ಅಪ್ಪರ್ ಬಾಡಿಗೆ ಒಂದು ದಿವಸ, ಲೋವರ್ ಬಾಡಿಗೆ ಒಂದು ದಿವಸ ಎಕ್ಸಸೈಸ್ ಯಾವ ಥರ ಮಾಡಬೇಕು, ಅದೆಲ್ಲ ಪ್ರತಿಯೊಂದು ನಮಗೆ ಒಂದು ಟೆನ್ ಡೇಸಲ್ಲಿ ಟ್ರೈನಿಂಗ್ ಕೊಟ್ಟಿರ್ತಾರೆ. ಅದ್ರ ಥರನೇ ನಾವು ಅಪ್ಪರ್ ಬಾಡಿ ಒಂದು ದಿವಸ, ಆಮೇಲೆ ಫುಲ್ ಬಾಡಿಗೆಲ್ಲ ಒನ್ ಡೇ ಡೇನಲ್ಲಿ ಮಾಡೋಕ್ಕಾಗಲ್ಲ, ಹೆವಿ ಸ್ಟ್ರೆನ್ ಹೆವಿ ಸ್ಟ್ರೆಸ್ ಆಗಿಬಿಡುತ್ತೆ ಬಾಡಿ, ಅಂದರೆ ಮಸಲ್ಸ್ಗೆಲ್ಲ ಸ್ಟ್ರೈನ್ ಆಗುತ್ತೆ. ಅದಕ್ಕೆ ಒಂದು ದಿವಸ ಅಪ್ಪರ್ ಬಾಡಿ, ಒಂದು ದಿವಸ ಲೋವರ್ ಬಾಡಿ, ಆ ಥರ ಮಾಡ್ಕೊಂಡು ಹೋಗೋದು. ಅವ್ರು ಆಲ್ರೆಡಿ ಒಂದು ಟೆನ್ ಡೇಸ್ ನಮಗೆ ಟ್ರೈನಿಂಗ್ ಮಾಡಿರ್ತಾರೆ. ಅದಕ್ಕೋಸ್ಕರನೇ ನಾವೇನೇ ಹೋಗೋದು, ನಾವೇ ಟ್ರೆಡ್ಮಿಲಲ್ಲಿ ಎಕ್ಸಸೈಸ್ ಮಾಡೋದು, ಟ್ರೆಡ್ಮಿಲ್ಲು ಇದು ಮಾಡೋದು, ಕಾರ್ಡಿಯೋ ಮಾಡೋದು, ಬರೋದು, ಇಷ್ಟೇ. ನಾನು ನೋಡಿ ಯಾವಾಗಲೂ ಇಷ್ಟು ಹೋಗೋದು. ಹೊರಗಡೆ ಶೂಸ್ ಇಟ್ಟಿದ್ದೀನಿ, ಶೂಸ್ನ ಒಂದು ಕವರಲ್ಲಿ ಹಾಕಿ ಹೊರಗಡೆನೇ ಇಟ್ಟಿರ್ತೀನಿ. ಮಳೆ ಗಿಳೆ ಬಂದರೆ ಒದ್ದೆ ಆಗಬಾರ್ದಂತ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ರ್ಯಾಪ್ ಮಾಡಿ ಅಲ್ಲಿ ಶೂ ಸ್ಟ್ಯಾಂಡಲ್ಲಿ ಇಟ್ಟಿರ್ತೀನಿ. ಸಾಕ್ಸು ಇರುತ್ತೆ ಜಿಮ್ ಒಳಗಡೆ ಹಾಕೊಳ್ಳೋದಕ್ಕೆ, ಶೂ ಸಾಕ್ಸು ಬೇರೆದಿರುತ್ತೆ, ಸ್ವಲ್ಪ ಸಾಫ್ಟಾಗಿರೋ ಕುಷನ್ ಇರೋದು. ಮತ್ತು ಇಲ್ಲಿಂದ ಅಲ್ಲಿ ಹಾಕೊಳ್ಳೋದಕ್ಕೆ ನಾವು ಏನಾದರೂ ಡೈಲಿ ರೆಗ್ಯುಲರ್ ಮಣ್ಣಲ್ಲಿ ಕೊಚ್ಚೆನಲ್ಲಿ ಹಾಕೊಳ್ಳೋ ಶೂ ಚಪ್ಪಲಿ ಇರುತ್ತಲ್ಲ, ಅದನ್ನೇ ಹಾಕೊಂಡು ಹೋಗೋದು. ಸೊ ಜಿಮ್ಮಲ್ಲಿ ಏನಕ್ಕೆ ಅಂದರೆ ಹೈಜೀನ್ ಇರಬೇಕು, ನೀಟ್ ಇರಬೇಕು, ಇಕ್ವಿಪ್ಮೆಂಟ್ಸ್ ಎಲ್ಲ ಗಲೀಜಾಗುತ್ತೆ, ಫ್ಲೋರ್ ಎಲ್ಲ ಗಲೀಜಾಗುತ್ತೆ. ನಾವು ಫ್ಲೋರಲ್ಲಿ ಮ್ಯಾಟ್ ಹಾಕ್ಕೊಂಡು ಕೂಡ ಎಕ್ಸಸೈಸ್ ಮಾಡ್ತೀವಿ, ಯೋಗ ಎಲ್ಲ ಮಾಡ್ತೀವಿ. ಮ್ಯಾಟ್ ಎಲ್ಲ ಹಾಕ್ಕೊಂಡು ಫ್ಲೋರ್ ಮೇಲೆ ಯೋಗ ಎಲ್ಲ ಮಾಡ್ತೀವಿ. ತುಂಬ ಸ್ಕ್ವೇರ್ ಫೀಟ್ ದೊಡ್ಡದಾಗಿದೆ, ಹಾಗಾಗಿನೇ ಜಿಮ್ಮಲ್ಲಿ ಆ ಥರ ರೂಲ್ಸ್ ಇರುತ್ತೆ, ಪ್ರತಿ ಜಿಮ್ಮಲ್ಲೂ ಆ ಥರ ರೂಲ್ಸ್ ಇರುತ್ತೆ. ಇವಾಗ ನಾನು ಜಿಮ್ಗೆ ಹೋಗಿ ಬರ್ತೀನಿ. Okay, bye.